ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಕ್ಕಂಥ ಎಲ್ಲ ಸ್ಪರ್ಧಾಳುಗಳಿಗೆ ಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯದ ಪ್ರಶ್ನೆಗಳಾದ ವಿಭಿನ್ನವಾಗಿರೋ ಸಂಖ್ಯೆಯನ್ನ ಹೊರತೆಗೆಯುವುದು. ಸೊ ಒಂದು ಟೈಪ್ ಆಫ್ ಕ್ವಶನ್ ಇದು. ಸೊ ಇವತ್ತು ಆ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರತಿಯೊಂದರಲ್ಲಿಯೂ ಸೂಚನೆಯನ್ನು ಕೊಟ್ಟಿರ್ತಾನೆ. ಪ್ರತಿಯೊಂದರಲ್ಲಿಯೂ ಸಂಖ್ಯೆಗಳು ಜೋಡಿ ಸಂಖ್ಯೆಗಳ ನಾಲ್ಕು ಗುಂಪುಗಳನ್ನು ಕೊಟ್ಟಿದೆ. ಇವುಗಳಲ್ಲಿ ಮೂರು ಒಂದೇ ರೀತಿಯ ಸಂಬಂಧವನ್ನು ಹೊಂದಿರುತ್ತವೆ, ಒಂದು ಮಾತ್ರ ಭಿನ್ನವಾಗಿದೆ. ಭಿನ್ನವಾಗಿರುವುದನ್ನು ಗುರುತಿಸಿ ಅಥವಾ ಇಂಗ್ಲಿಷ್ನಲ್ಲಿ direction. In the given question there are four groups of numbers or pairs of numbers, of which three are like and one is different. Find the one which is different. So ಈಗ ನಾನು ನೇರವಾಗಿ ಉದಾಹರಣೆಗಳಿಗೆ ಹೋಗ್ತೀನಿ. ಸೊ ಇಲ್ಲಿ ಫಸ್ಟ್ 213, 120, 61, 24 ಅಂತೇಳಿ ನಾಲ್ಕು ಸಂಖ್ಯೆಗಳನ್ನ ಕೊಟ್ಟಿದ್ದಾನೆ. ಸೊ ಈ ನಾಲ್ಕು ಸಂಖ್ಯೆಗಳು ಏನು ವ್ಯತ್ಯಾಸವನ್ನು ಹೊಂದಿದ್ದಾವೆ ಮತ್ತೆ ಇವುಗಳಲ್ಲಿ ಅಡಕವಾಗಿರುವ ಗುಣ ಯಾವುದು ಅನ್ನೋದನ್ನ ಮೊದಲೇ ತಿಳ್ಕೋಬೇಕು. ಈ ಸಂಖ್ಯೆಗಳನ್ನ ನೋಡಿದ್ರೆ 213, 120, 61, 24, ಸೊ 25, 26, 27, ಸೊ 64, 125, ಅದೇ ರೀತಿ 213 ಐತಿ, 16ಕ್ಕೆ ಸಮೀಪದೆ. ಸೊ ಹಂಗಾರೆ ಇವು ಏನೋ ವರ್ಗ ಸಂಖ್ಯೆಗಳಿಗೆ ಸಮೀಪ ಇರ್ತಕ್ಕಂಥ ಸಂಖ್ಯೆಗಳು ಅಥವಾ ಘನ ಸಂಖ್ಯೆಗಳಿಗೆ ಸಮೀಪ ಇರತಕ್ಕಂಥ ಸಂಖ್ಯೆಗಳಾಗಿರ್ತವೆ. ಸೊ ಇಲ್ಲಿ ನಾನು ಒಂದನ್ನು ನೋಡಿದ್ರೆ, ಸೊ ಈಗ ನಾನು 216 ಫಸ್ಟ್ ನಾನು ನಿಮಗೆ ಹೇಳಬೇಕಾಗಿದ್ದೇನಪ್ಪಾ ಅಂತಂದ್ರೆ, ವರ್ಗ ಸಂಖ್ಯೆಗಳನ್ನ ಘನ ಸಂಖ್ಯೆಗಳನ್ನ ಸ್ವಲ್ಪ ಕಂಠಪಾಠ ಮಾಡಿ ನೆನಪಿಟ್ಕೊಂಡ್ರೆ ಚಲೋದು. ಅದನ್ನ ನಾನು ಇಲ್ಲಿ ಕೊಡ್ತೇನೆ. ಈಗ ಒಂದ್ ಒಂದೇ ಒಂದು ಅಥವಾ ಎರಡು ಎರಡೇ ನಾಲ್ಕು, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ 16, ಐದು ಐದು 25, ಆರು ಆರ್ಲೆ 36, ಏಳು ಏಳೆ 49, ಎಂಟು ಎಂಟ್ಲೆ 64, ಒಂಬತ್ತು ಎಂಬ ಒಂದು, ಹತ್ತು ಹತ್ತಲೆ 100. ಹೀಗೆ 11 11 121, 12 12 144, 13 13 169, 14 14 196, 15 15 225, 16 16 256, 17 17 289, 18 18 324, 19 19 361, 20 20 400. ಸೊ ಸಾಕು, ನಾವು 20ರ ಮಟ್ಟ, ನಾನು ಇಲ್ಲಿ 30ರ ಮಟ್ಟ ಕೊಟ್ಟಿದ್ದೀನಿ ನಿಮಗೆ. ನೀವೇನ್ ಮಾಡ್ರಿ, 20ರ ಮಟ್ಟ ಇವನ್ನ ಏನ್ ಮಾಡ್ರಿ, ವರ್ಗ ಸಂಖ್ಯೆಗಳನ್ನ ನೆನಪಿಟ್ಕೊಳ್ರಿ ಈ ರೀತಿ. ಸೊ ಅದೇ ರೀತಿ ಘನ ಸಂಖ್ಯೆಗಳನ್ನ ಅಂದ್ರೆ ಒಂದರ ಘನ 1, ಎರಡರ ಘನ 8 ಅಂದ್ರೆ ಎರಡೆರಡೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಮೂರು ಮೂರ್ಲೆ ಒಂಬತ್ತು, ಒಂಬತ್ತು, ಒಂಬತ್ತು ಮೂರ್ಲೆ 27, ನಾಲ್ಕು ನಾಲ್ಕಲೆ 16, ಹತ್ತು ನಾಲ್ಕಲೆ 64, ಐದು ಐದು 25, 25 ಐದು 125, ಆರು ಆರ್ಲೆ ಆರು ಆರ್ಲೆ 36, 36 ಆರ್ಲೆ 216, ಏಳು ಏಳು 49, 49 ಏಳೆ 343, ಎಂಟು ಎಂಟ್ಲೆ 64, 64 ಎಂಟ್ಲೆ 512, ಒಮ್ಮೆ 9 1 81 9ಲೆ 729, 10 100, 100 1000. ಹೀಗೆ ನಾವು ಘನಸಂಖ್ಯೆಗಳನ್ನು ನೆನಪಿಟ್ಕೋಬೇಕು. ಸೊ ಇವನ್ನ ಬೇಕಾದ್ರೆ ನೀವು 10ರ ಮಟ್ಟ ಮಾಡ್ರಿ, ಅವ್ನ 20ರ ಮಟ್ಟ ಮಾಡ್ರಿ. ಅಂದ್ರೆ ವರ್ಗ ಸಂಖ್ಯೆಗಳನ್ನ 20ರ ತನಕ ನೆನ್ಪಿಟ್ಕೊಳ್ರಿ, ಘನ ಸಂಖ್ಯೆಗಳನ್ನ 10ರ ತನಕ ನೆನ್ಪಿಟ್ಕೊಳ್ರಿ. ನೀವು ಸಾಧ್ಯ ಆದ್ರೆ ಇವನು ಸಹಿತ ಘನ ಸಂಖ್ಯೆಗಳನ್ನು ಸಹಿತ 20ರ ಮಟ್ಟವನ್ನು ನೆನ್ಪಿಟ್ಕೊಳ್ರಿ. ಸರಿ, ಇವಾಗ ನಾನೀಗ ಇಲ್ಲಿ ಯಾವ ಒಂದು ತಂತ್ರ ಅಡಗಿದೆ ಇದರಲ್ಲಿ ಈಗ ನೋಡ್ರಿ. 213, 213 ಯಾವ ಸಂಖ್ಯೆಗೆ ಒಂದು ಘನಸಂಖ್ಯೆಗೆ ಸಮ ಇದೆ ಅಂದ್ರೆ 216ಕ್ಕೆ ಸಮ ಇದೆ. 216ಕ್ಕೆ ಸಮ ಇದೆ. 216 ಒಳಗ 3 ಕಳೆದಿದ್ದಾನೆ, ಸರಿನಾ? ಹಂಗಾರೆ ಯಾವ ಸಂಖ್ಯೆ ಆಗ್ತದ? ಹಂಗಾರೆ 216ರ ಘನಮೂಲ ಎಷ್ಟು? ಘನಮೂಲ ಅಂತಂದ್ರೆ 216 ಅಂದ್ರೆ 6, 6 36, ಅಂದ್ರೆ 6ರ ಗಣಕ್ಕೆ 6 ಘನ ಸಂಖ್ಯೆ ಒಳಗ 3ನ್ನ ಕಳೆದಿದ್ದಾನೆ, ಹೌದಾ? ಹಂಗಾರೆ 213. ಅದೇ ರೀತಿ ಇದನ್ನ ಚೆಕ್ ಮಾಡ್ರಿ, 120. 120 ಅಂದ್ರೆ 5 ಬರ್ಬೇಕು. 5ರ ಘನ ಮೈನಸ್ 3, 5 ಐದ್ಲೆ 25, 25ರಲ್ಲಿ 125, 125 ಒಳಗ 3 ಕಳೆದ್ರೆ 122 ಬರ್ಬೇಕು. 122 ಬರ್ಬೇಕು. ಅಂದ್ರೆ ಇದು ಬರಲಿಲ್ಲ. ಸೊ ಅದೇ ರೀತಿ ಇದನ್ನು ಚೆಕ್ ಮಾಡ್ರಿ. 4 4 16, 4ರ ಕ್ಯೂಬ್ ಮೈನಸ್ 3. ಸೊ 4 4 16, 16 4 64, 64ರ 3 ಕಳೆದ್ಬಿಟ್ರೆ ಸೊ it's 61. ಸರಿ, ಆನ್ಸರ್ ಸರಿ ಇದೆ. ಸೊ ಅದೇ ರೀತಿ ಇದು 3 ಕ್ಯೂಬ್, 3 ಕ್ಯೂಬ್ ಮೈನಸ್ 3. ಸೊ ಅದೇ ರೀತಿ 3 3 9, 9 3 27, 27ರಾಗ 3 ಕಳೆದ್ಬಿಟ್ರೆ ಸರಿ 27, 25, 27ರ 3 ಕಳೆದ್ರೆ 24 ಸರಿ ಇದೆ, 24 ಸರಿ. ಸರಿ, ಇವಾಗ ಅಂದ್ರೆ ಆಡ್ ನಂಬರ್ ಯಾವ್ದಾಯ್ತಪ್ಪ? ಆಡ್ ನಂಬರ್ ಔಟ್ ಮಾಡೋದು ಅಂತಂದ್ರೆ 122 ಬಂತು, ಇದು 120 ಇದೆ ಅಂದ್ರೆ ಇದು ಈ ಗುಂಪಿಗೆ ಸೇರಿಲ್ಲ ಅಂತ. ಓಕೆ, 120 ಸರಿ ಇಲ್ಲ ಅಂತ. ಓಕೆ, ಇವಾಗ ನೆಕ್ಸ್ಟ್ ಕ್ವಶನ್, ಎರಡನೇ ಕ್ವಶನ್. ಸೊ ಇಲ್ಲಿ ಎರಡು ಸಂಖ್ಯೆಗಳ ಜೋಡಿಯನ್ನು ಕೊಟ್ಟಿದ್ದಾರೆ, 11 13, 17 19, 29 27, 23 31. ಸರಿ, ನಿಮ್ಗೆ ನೆನಪಂದ್ಬಿಡ್ಬೇಕು ಏನಂತಂದ್ರೆ, ನಾನು ಹೇಳಿದ್ದೀನಿ ಸಂಖ್ಯೆಗಳನ್ನ ಫಸ್ಟ್ ಮೊದಲನೇ ವಿಡಿಯೋದಲ್ಲಿ ಎಲ್ಲಾ ಸಂಖ್ಯೆಗಳನ್ನ ಪರಿಚಯ ಮಾಡಿದ್ದೀನಿ ನಿಮ್ಗೆ ನಾನು. ಸೊ ಪರಿಚಯ ಮಾಡೋ ಅಂದ್ರೆ ಸಮಸಂಖ್ಯೆಗಳು, ಬೆಸ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು. ಸೊ ಇವನ್ನೆಲ್ಲ ನೆನಪು ಮಾಡ್ಕೋಬೇಕು. ಇದ್ರದ್ದು ಅಲ್ಲದೆ ಜೊತೆಗೆ ಯಾವ್ದಾದ್ರು ಸಂಖ್ಯೆಗಳನ್ನ ಕೂಡಿಸಿದ್ರೆ ಆ ಸಂಖ್ಯೆ ಬರುತ್ತಾ? ಸೊ ಈಗ 1 1 2, ಅದು 1 3 4, ಸೊ 2 2 4, ಹೀಗೆ ಹಿಂಗ್ ಮಾಡಿದ್ರೆ ಏನಾದ್ರು ವ್ಯತ್ಯಾಸ ಇದೆಯಾ? ಮಲ್ಟಿ ಅಂದ್ರೆ ನೀವು ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡ್ಬೇಕು ಅವನು.
ಅಂದರೆ ಇಲ್ಲಿ ಇವು ನಮಗನಿಸ್ತವ ಕಾಮನ್ ಆಗಿ 11 13 ಇವೇನು ಅವಿಭಾಜ್ಯ ಸಂಖ್ಯೆಗಳ ಜೋಡಿಗಳು. ಅಂದ್ರೆ 17 19 ಅವಿಭಾಜ್ಯ ಸಂಖ್ಯೆಗಳ ಜೋಡಿ, ಅವಿಭಾಜ್ಯ ಸಂಖ್ಯೆಗಳ ಜೋಡಿಯು, ಅವಿಭಾಜ್ಯ ಸಂಖ್ಯೆಗಳ ಜೋಡಿ ಆಗ್ತವೆ. ಸೊ ಹಂಗಾರೆ ಇಲ್ಲಿ 29 ಮತ್ತು 27, 29 ಅವಿಭಾಜ್ಯ ಸಂಖ್ಯೆ, ಆದ್ರೆ 27 ಅವಿಭಾಜ್ಯ ಸಂಖ್ಯೆ ಅಲ್ಲ. 9 3 27, 3 9 27 ಅಂದ್ರೆ 3 ಮತ್ತು 9ರಲ್ಲಿನೂ ಇದು ಭಾಗ ಹೋಗುತ್ತೆ. ಭಾಗ ಹೋಗೋದ್ರಿಂದ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗ್ತಾವ ಮಾತ್ರ, ಉಳಿದ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ. 27 27ರಿಂದ ಹೋಗ್ತೈತಿ, ಇಲ್ಲ 1ರಿಂದ ಹೋಗ್ತೈತಿ. ಸೊ ಈಗ 11 11ರಿಂದ ಹೋಗ್ತದ, ಮತ್ತೆ ಯಾವ ಸಂಖ್ಯೆಯನ್ನೂ ಭಾಗ ಹೋಗಲ್ಲ, ಒಂದು ಬಿಟ್ಟು, 11 ಮತ್ತು 1 ಬಿಟ್ಟು. ಅಂತಹ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಸೊ ಹಂಗಾರೆ ಇಲ್ಲಿ ನಾವು ಈ ಜೋಡಿ ತಪ್ಪಾಗಿದೆ, ಇದನ್ನು ತೆಗಿಬೇಕು. ಓಕೆ ಸರಿ, ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ. ಇಲ್ಲಿ ನೋಡ್ರಿ, 144 ಇದು 12ರ ವರ್ಗ. 144 ಇದು ಸೊ ಸ್ಕ್ವೇರ್ ಆಫ್ 12, ಇದು 15ರ ವರ್ಗ, ಇದು 16ರ ವರ್ಗ, ಇದು 18ರ ವರ್ಗ. ಹೌದಾ ಸರಿ? ಅಂದ್ರೆ ಇವು ವರ್ಗ ಸಂಖ್ಯೆಗಳು ಕೊಟ್ಬಿಡಿ. ಇದ್ರಾಗ ಹೊರಗೆ ತೆಗೆಯೋದು ಹೆಂಗೆ? ಇದ್ರಾಗ ನಾವು Odd Number Out ಹೆಂಗ್ ಮಾಡೋದು? ಹಾಗಾದ್ರೆ ಇಲ್ಲಿ ನಾಲ್ಕು ಸಂಖ್ಯೆಗಳು ವರ್ಗ ಸಂಖ್ಯೆಗಳಾಗಿದ್ದಾವೆ. ಹಂಗಾರೆ ಏನ್ ಡಿಫರೆನ್ಸ್ ಇದೆ ಇದರಲ್ಲಿ ಹುಡುಕ್ಬೇಕಷ್ಟೇ ನಾವು. ಏನ್ ಹುಡುಕ್ಬೇಕು ಹಂಗಾರೆ? ಎಲ್ಲ ಅಲ್ಲಿ ಕೊಟ್ಟಂತ ಎಲ್ಲಾ ಅಂಕಿಗಳು ನಡುವಿಂದ ಏನಾದ್ರೂ ಬರ್ತದ, ಅಥವಾ 1 4 ಕೂಡಿಸಿದ್ರೆ 4 ನಡುವಿನ ಸಂಖ್ಯೆ ಬರ್ತದ, ಅಥವಾ ಮೊದಲನೇ ಎರಡು ಸಂಖ್ಯೆಗಳನ್ನ ಕೂಡಿಸಿದ್ರೆ ಕಡೆ ಸಂಖ್ಯೆ ಬರ್ತದ? ಹೀಗೆ ನಾವು ವಿಚಾರ ಮಾಡ್ಬೇಕು. ಹಂಗಾರೆ ನೋಡೋಣ, 1 ಮತ್ತೆ ಅಥವಾ ಕೂಡಿಸ್ರಿ ನೋಡೋಣ, ಕೂಡಿಸ್ರೆ ಬರ್ತದ. ಯಾಕಂತಂದ್ರೆ 1 4 4 9 ಅಂದ್ರೆ 1 + 1 + 4 + 4 = 9 ಆಯ್ತು. ಅದೇ ರೀತಿ 2 + 2 + 5 = 9 ಆಯ್ತು. ಅದಕ್ಕೆ 2 + 5 + 6, 6 ಅಂದ್ರೆ 11 13 ಆಯ್ತು, 13 ಆಯ್ತು. ಇದು ತಪ್ಪಾಯ್ತು, ಏಕೋ ಸರಿ ಆಗ್ಲಿಲ್ಲ. ಸೊ ಅದೇ ರೀತಿ 3 + 2 + 4 = 4 6 3 9. ಸರಿ, ಹಂಗಾರೆ ಇಲ್ಲಿ ಇವು ಮೂರು ಸೇಮ್ ಅದಾವ, ಒಂದು ಡಿಫ್ರೆಂಟ್ ಇದೆ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಮಾರ್ಕ್ ಮಾಡ್ಬೇಕು. ಹಂಗಾರೆ 256 ಈ ಗುಂಪಿಗೆ ಹೊಂದಾಣಿಕೆ ಆಗೋದಿಲ್ಲ ಅಥವಾ Odd Number Out, ಭಿನ್ನವಾಗಿರುವ ಸಂಖ್ಯೆ ಇದು, ಅದನ್ನ ತೆಗೆದೆ. ಸೊ ಇಲ್ಲಿ ನೆಕ್ಸ್ಟ್ ಬರ್ರಿ, 11, 24, 39, 49. ನೀವು ನೇರವಾಗಿ ಹೇಳ್ಬಿಡ್ಬೋದು ಏನಂತಂದ್ರೆ 49 ಸರ ಅಂತ ಹೇಳಿ. ಯಾಕೆ ಸುತ್ತ 49 ಒಂದು ವರ್ಗ ಸಂಖ್ಯೆ, 7 ಏಳು 49. ಸೊ 7ನ್ನ 2 ಸಾರಿ ಇಟ್ಟು ಗುಣಿಸಿದ್ರೆ ಬರ್ತಕ್ಕಂಥ ಸಂಖ್ಯೆಯೇ 49. ಉಳಿದು ಯಾವುದು ಹಾಗಿಲ್ಲ. ಹಂಗಾರೆ ಉಳಿದು ಎಲ್ಲ ಕಾಮನ್ ಇದಾವೆ. ನಾವೇನ್ ಮಾಡ್ಬೋದು? 7 ಗುಣಿಲೆ 7 49. ಇದು ಎಲ್ಲವಕ್ಕಿಂತ ಭಿನ್ನವಾಗಿದೆ. ಓಕೆ, ಹಂಗಾರೆ 49 is the right answer. Okay, next ಇನ್ನೊಂದೆರಡು ಎಕ್ಸಾಂಪಲ್ ಹೋಗಿ. ಸರಿ, ಇನ್ನೆರಡು ಎಕ್ಸಾಂಪಲ್ಗಳನ್ನ ತಿಳ್ಕೊಳ್ಳೋಣ. ಇಲ್ಲಿ 121, 242, 253, 284 ಅಂತಿದೆ. ಸೊ ಇದರಲ್ಲಿ ನಾವು ಅಬ್ಸರ್ವ್ ಮಾಡಿದ್ರೆ 121, 200 ಹಂಗಾರೆ ಕೊನೆಯ ಅಂದ್ರೆ ಮೊದಲ ಮತ್ತು ಕೊನೆಯ ಸಂಖ್ಯೆಯ ಮೊತ್ತ ನಡುವಿನ ಸಂಖ್ಯೆ ಆಗಿರ್ಬೋದು ಅಂತ ಅನಿಸ್ತದೆ. ಸೊ ನೋಡಿ, 1 + 1 = 2 ನಡುವಿನ ಸಂಖ್ಯೆ ಆಯ್ತು. 2 + 2 = 4 ನಡುವಿನ ಸಂಖ್ಯೆ ಆಯ್ತು. ಅದೇ ರೀತಿ 2 + 3 = 5 ಆಯ್ತು. ಅದೇ ರೀತಿ 2 + 4 = 6 ಆಯ್ತು. ಇಲ್ಲಿ 8 ಇದೆ. ಸೊ ಹಂಗಾರೆ ಆಡ್ ನಂಬರ್ is 284. ಅದೇ ರೀತಿ ನೆಕ್ಸ್ಟ್ ಬರ್ರಿ, 101, 114, 118, 129. ಸರಿ, ಇಲ್ಲಿ ಆ ರೀತಿ ಕೂಡ್ಸೋದು ಕಳೆಯೋದು ಫಸ್ಟ್ ವಿಚಾರ ಮಾಡ್ರಿ. 1 + 1, 1 ಒಂದ್ರಾಗ 1 ಕಳೆದ್ರೆ 0, ನಾಲ್ಕರಾಗ 1 ಕಳೆದ್ರೆ 3 ಬರಬೇಕು. ಇಲ್ಲಿ 1 ಇದೆ ನಡುವಿಂದು ಬರಲ್ಲ, ಇದು ಯಾವುದು ಬರಲ್ಲ. ಹಂಗಾರೆ ನೆಕ್ಸ್ಟ್ ಇದ್ದು ನೋಡೋಣ. ನೆಕ್ಸ್ಟ್ ಏನ್ ಮಾಡ್ಬೇಕು? ಗುಣಿಸೋಣ. 1 1 1 ಗುಣಿಸಿದ್ರೆ ಒಂದನ್ನು ಒಂದು ಭಾಗಿಸಿದ್ರೆ ಒಂದೇ ಬರ್ತೈತಿ. ಸೊ ಹಂಗಾರೆ ಬರಲ್ಲ. ಮತ್ತೆ ಬೇರೆ ಏನಾರು ಇದೆಯಾ ನೋಡೋಣ. ಸೊ ಮೊದಲ ಎರಡು ಸಂಖ್ಯೆಗಳನ್ನ ಕೂಡಿಸೋಣ. 1 1 2, 2 ಇಲ್ಲಿ 4 ಬಂದಿದೆ. 1 1 2 ಇಲ್ಲಿ 8 ಇದೆ. 1 3 1 2 3 ಇಲ್ಲಿ 9 ಇದೆ. ಅಂದ್ರೆ ಮೊದಲನೇ ಸಂಖ್ಯೆ ಕೂಡಿಸಿ ನೋಡೋಣ. 1 + 0 = 1, ಒಂದರ ವರ್ಗ ಮಾಡೋಣ. ಅವಾಗ ಏನ್ ಬರ್ತದ ಅಂತಂದ್ರೆ ಒಂದೇ ಬರ್ತದೆ. ಸರಿ, ಈಗ ನೋಡೋಣ. 1 + 1 equal to 2. ಈ ಎರಡರ ವರ್ಗ ಮಾಡಿದ್ರೆ 4, ಸರಿ ಆಯ್ತಾ? ಮ್ಯಾಚ್ ಆಗ್ತದೆ. ಓಕೆ, ಈ ಒಂದು ಮತ್ತು ಒಂದನೇದು ಎ ಮತ್ತು ಬಿ ಎರಡು ಸೇಮ್ ಅದು. ಮೂರನೇದು 1 + 1 equal to 2. 2 ವರ್ಗ ಮಾಡಿದ್ರೆ ಇಲ್ಲಿ 4 ಬರಬೇಕಾಗಿತ್ತು, ಸೊ ಬಂದಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ನೋಡೋಣ, 1 + 2 equal to 3. 3ದ ವರ್ಗ ಮಾಡಿದ್ರೆ 3 3 9, ಸರಿ ಇದೆ. ಹಂಗಾರ odd number is, odd number out ಮಾಡಿ ಯಾವ್ದು ಔಟ್ ಮಾಡೋಣ? 118. ಸರಿ, ಇದು ಹೊಂದಾಣಿಕೆ ಆಗಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. 131, 141, 151, 171. ಸೊ ಇಲ್ಲಿ ನೀವು ಕೂಡ್ಸೋದು ಕಳೆಯೋದು ನಂಬರ್ಸ್ ಅಂಕಿಗಳನ್ನ ಏನು ಮಾಡಿದ್ರು ನಿಮ್ಗ ಸಿಗಲ್ಲ. ಬಟ್ ಇದನ್ನ ಡೈರೆಕ್ಟ್ ಆಗಿ ನೋಡಿದ್ರೆ ಇವೆಲ್ಲ ಆಡ್ ನಮ್ಮ ಇದು ಅವಿಭಾಜ್ಯ ಪ್ರೈಮ್ ನಂಬರ್ಸ್ ಅಂತ ಕಾಣಿಸ್ತವೆ, ಅವಿಭಾಜ್ಯ ಸಂಖ್ಯೆಗಳಂತ ಕಾಣಿಸ್ತವೆ. ಸೊ 121 ಒಂದು ಅವಿಭಾಜ್ಯ ಸಂಖ್ಯೆ, 141 ಅವಿಭಾಜ್ಯ ಸಂಖ್ಯೆ, 151 ಅವಿಭಾಜ್ಯ ಸಂಖ್ಯೆ, 171. ಯಾವ್ದಾದ್ರ ಮಧ್ಯೆಯಲ್ಲಿ 171 ಇದೆಯಾ? ಹಾ, ಇದೆ. 19 19 ಯಾವುದು? 19 9 171. ಸೊ ಹಂಗಾರೆ ನೀವು ಮಗ್ಗಿನೂ ಪರ್ಫೆಕ್ಟ್ ಆಗಿ ಬೈಪಾಟ್ ಹಾಕ್ಬೇಕು. ಓಕೆ, 20ರ ಮಟ್ಟ ಮಗ್ಗಿ ಬರಬೇಕು ಪರ್ಫೆಕ್ಟ್ ಆಗಿ. ಓಕೆ, ನೆಕ್ಸ್ಟ್ ಅಂದ್ರೆ 170. ಹಂಗಾರೆ Odd One Out is ಇವೆಲ್ಲ ಮೂರು ಪ್ರೈಮ್ ನಂಬರ್ಸ್, ಬಟ್ 171 ಇದು ಮಾತ್ರ ಅಲ್ಲ. ಹಂಗಾರೆ ಅದನ್ನು ಹೊರಗೆ ತೆಗೆಯೋಣ. ಓಕೆ, ಇಲ್ಲಿ 8, 27, 63, 125. ಅಂದ್ರೆ ಇಲ್ಲಿ ನೀವು 8 ಒಂದು ಘನ ಸಂಖ್ಯೆ, ಹಂಗಾರೆ ಎರಡರ ಘನ, ಎರಡರ ಘನ, ಮೂರರ ಘನ, ಇದು ನಾಲ್ಕರ ಘನ, ಇದು ಐದರ ಘನ. ಕ್ಯೂಬ್ ನೋಡಿ, ಇದು 8 ಬರ್ತದ, ಇದು 27 ಸರಿ ಇದೆ. ಇದು ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64 ಬರ್ಬೇಕಾಗಿತ್ತು. ಸೊ ಇಲ್ಲಿ 63 ಕೊಟ್ಟಿದ್ದಾನವ. ಸೊ ಇದು 125 ಸರಿ ಇದೆ. ಹಂಗಾರೆ Odd One Out ನಾವು ಇದನ್ನ ಔಟ್ ಮಾಡ್ಬೋದು. ಹಂಗಾರೆ ಸೀಸ್ ಗುಂಪಿನಲ್ಲಿ ತೆಗಿಬೇಕಾಗುತ್ತೆ. ಸೊ ಈಗ ನೆಕ್ಸ್ಟ್ ನಿಮಗೆ ಓಕೆ, ಇಲ್ಲಿ ಒಂಬತ್ತನೇದ್ದು 4123, 4213, 5204, 6427. ಸೊ ಇಲ್ಲಿ 4123 ಮೊದಲೇ ಕೂಡಿಸೋಣ ಅಷ್ಟು. 4 5 5 5 5 10 ಆಯಿತು. ಇಲ್ಲಿ 6 6 3 10 ಆಯಿತು. ಸೊ ಇಲ್ಲಿ 6 5 11 ಆಯಿತು. ಸೊ ಇಲ್ಲಿ 6 4 10 10 9 19 ಆಯಿತು. ಹಂಗಾರೆ ಕೂಡಿಸಿದ್ರೆ ಸರಿ ಆಗಲ್ಲ. ಹಂಗಾರೆ ಮೊದಲ ಎರಡು ಕೊನೆ ಎರಡು ಅವುಗಳನ್ನು ಕೂಡಿಸಿ ನೋಡ್ರಿ. 5 5 ಕಳೀರಿ, 5 5 0. ಸೊ ಇವನು 6 6 4 ಅಂದ್ರೆ 2 ಬರ್ತದೆ ಕಳೆದ್ರೆ. ಸೊ 5 2 ಕೂಡಿಸ್ರಿ 7 ಆಯ್ತು. 7ರಾಗ 4 ಕಳೀರಿ 3 ಬರ್ತದೆ, ಒಂದು ಹೊಂದಾಣಿಕೆ ಆಗಲ್ಲ. ಸೊ ಇನ್ನು ಗುಣಿಸೋದು ಮಾಡ್ರಿ 4ಕ್ಕೆ ಮತ್ತು ಕೊನೆ ಸಂಖ್ಯೆಗೆ, ಅಥವಾ 4 ಇದು ಬರ್ಬೋದು ನೋಡಿ. 4 ವೇಟ್ 4 ಗುಂಡ್ಲೆ 3 ಈಕ್ವಲ್ ಟು 12, 4 3 12. ಆ ನಡುವಿನ ಅಂಕಿ ಸಂಖ್ಯೆ ಬಂತು. ಅಂದ್ರೆ ಕೊನೆಯ ಎರಡು ಪದಗಳನ್ನ, ಎರಡು ಅಂಕಿಗಳನ್ನ ಗುಣಿಸಿದ್ರೆ ನೋಡ್ರಿ, ಗುಣಾಕಾರ ಮಾಡಿ ಇದನ್ನು ಗುಣಿಸ್ರಿ, ಇದನ್ನು ಗುಣಿಸ್ರಿ, ಅವಾಗ ನಡುವಿನ ಸಂಖ್ಯೆ ಬರುತ್ತೆ. ಅಂದ್ರೆ 4 3 7 12, ಇಲ್ಲೇ 5 4 20. ಸೊ 6 7 42. ಸರಿ, ಹಂಗಾರ 4 ಗುಂಡ್ಲೆ 3 ಅಂದ್ರೆ ಎಷ್ಟು ಬರ್ಬೇಕಾಗಿತ್ತು? 4 3 12 ಬರ್ಬೇಕಾಗಿತ್ತು, ಅಲ್ಲಿ 21 ಇದೆ, ಸರಿ ಇಲ್ಲ. 5 ಗುಂಡ್ಲೆ 4 ಅಂತ ಗುಣಿಸಿದ್ರೆ 4 5 20, ಸರಿ ಇದೆ. ಸೊ ಅದೇ ರೀತಿ 6 7 6 ಗುಂಡ್ಲೆ 7, 6 7 42, ಸರಿ. ಹಂಗಾರ ತಪ್ಪಾದದ್ದು ಯಾವ್ದಪ್ಪ ಅಂತಂದ್ರೆ ಇಲ್ಲಿ ನಮಗೆ ವಿಭಿನ್ನವಾಗಿರೋದು ಇದು 4213, ಅದು ಹೊಂದಾಣಿಕೆ ಆಗಲ್ಲ. ಸೊ ಇನ್ನು 10ನೇ ಲೆಕ್ಕಕ್ಕೆ ಬರ್ರಿ. ಇಲ್ಲಿ 2347, 2356, 2383, 2391. ಸೊ ನಾನು ಏನು ಹೇಳಿದ್ದೆ, ಎಲ್ಲ ಫಸ್ಟ್ ಕೂಡ್ಸೋದು, ಕಳೆಯೋದು, ಗುಣಿಸೋದು, ಬಾಗ್ಸೋದು ಎಲ್ಲ ಮಾಡ್ಕೋತಾ ಬರ್ಬೇಕು. ವರ್ಗ ಸಂಖ್ಯೆಗಳನ್ನು ನೋಡ್ರಿ, ಘನ ಸಂಖ್ಯೆಗಳನ್ನು ನೋಡ್ರಿ, ಅವಿಭಾಜ್ಯ ಸಂಖ್ಯೆಗಳದಾವ ನೋಡ್ರಿ, ಅಥವಾ ಯಾವ್ದಾದ್ರು ವರ್ಗ ಮಾಡಿ ಅದೇ ವರ್ಗವನ್ನು ಕಳೆದು ನೋಡ್ರಿ, ಕ್ರಮಾನುಗತ ಸಂಖ್ಯೆಗಳ ವರ್ಗಗಳದಾವನ ನೋಡ್ರಿ. ಆ ರೀತಿ ಎಲ್ಲ ಚೆಕ್ ಮಾಡ್ಕೋತಾ ಬಂದಾಗ ನಮಗೆ ಇಲ್ಲಿ ಸುಲಭವಾಗಿ ಇಲ್ಲಿ ಒಂದು ಗೊತ್ತಾಗ್ತಾ ಇರೋದಂದ್ರೆ ಇಂಥ ದೊಡ್ಡ ಸಂಖ್ಯೆ ಇದ್ದಾಗ ಏನೋ ಕೂಡ್ಸೋದಿಟ್ಟಿರ್ತಾನೆ ಅಂತ. 2 3 5, 5 4 9, 9 1 7 16 ಕೂಡ್ಸಿದ್ರೆ 16 ಬಂತು. ಇಲ್ಲಿ ಇದನ್ನು ಈ ಸಂಖ್ಯೆಯನ್ನು ಕೂಡ್ಸೋಣ, ಎಲ್ಲ ಅಂಕಿಗಳನ್ನು ಕೂಡ್ಸೋಣ. 5 5 10, 11 6 16, ಇದು 16 ಬಂತು. ಇಲ್ಲಿ 5 2 3 5 5 3 8 8 8 16, ಸರಿ ಆಯಿತು. ಸೊ 5 ಇಲ್ಲಿ 10 15. ಇಲ್ಲಿ ನೋಡ್ರಿ, ಇದು 16 ಬಂತು ಕೂಡಿಸಿದ್ರೆ, ಇದು 16 ಬಂತು, ಇದು 16 ಬಂತು, ಇದು 15 ಬರ್ತದೆ. ಸೊ ಹಂಗಾರ ಇಲ್ಲಿ ನೋಡ್ರಿ, ಹೆಂಗ್ 2 + 3 + 4 + 7 = 16. ಅದೇ ರೀತಿ 2 + 3 + 5 + 6 = 16. ಸೊ ಇಲ್ಲಿ 2 + 3 + 8 + 3 = 16. ಸೊ ಇಲ್ಲಿ 2 + 3 + 9 + 1 = 15 ಬಂತು. ಹಂಗಾರೆ ಆಡ್ ನಂಬರ್ is D. ಇದು ತಪ್ಪಾದ ಸಂಖ್ಯೆ. ಓಕೆ ಮಕ್ಕಳೇ, ಈ ರೀತಿ ನೀವು ಎಲ್ಲಾ ರೀತಿಗಳಿಂದ ಈ ತರ ಬರ್ತೈತೋ ಈ ತರ ಬರ್ತೈತೋ ಅಂತ ಚೆಕ್ ಮಾಡಿ ಪಟ್ನ ಅದನ್ನು ನೋಡಿ ಕೂಡಲೇ ಗುರ್ತ ಹಿಡಿದು ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡಿ. ಸರಿ, ಈಗ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ವಿಧಗಳನ್ನು ತಿಳಿದುಕೊಳ್ಳೋಣ. ಸೊ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.